ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೀವೆಲ್ಲ ನೋಡ್ತಾ ಇರ್ಬೋದು, ಸಂಧಿಗಳ ಬಗ್ಗೆ ತಿಳ್ಕೊಳ್ಳೋಣ. ಕನ್ನಡದಲ್ಲಿ ಬರುವ ಸಂಧಿಗಳು, ಅವುಗಳ ಸಂಕ್ಷಿಪ್ತ ಪರಿಚಯ ಹಾಗೆ ವಿಧಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ಸಂಧಿ ಎಂದರೇನು ಅಂತ ತಿಳ್ಕೊಳ್ಳೋಣ. ಎರಡು ಅಕ್ಷರಗಳು ಕಾಲ ವಿಳಂಬವಿಲ್ಲದೆ ಅರ್ಥಕ್ಕನುಸಾರವಾಗಿ ಸೇರುವುದಕ್ಕೆ ಸಂಧಿ ಎನ್ನುವರು. ಅಂದರೆ ಎರಡು ಅಕ್ಷರಗಳು ಯಾವ್ದ್ಯಾವುದು ಅಂದರೆ ಪೂರ್ವ ಪದದ ಕೊನೆಯ ಅಕ್ಷರ, ಉತ್ತರ ಪದದ ಮೊದಲನೇ ಅಕ್ಷರ. ಹಾಗಾದರೆ ಪೂರ್ವ ಪದ ಅಂದರೆ ಯಾವುದು, ಉತ್ತರ ಪದ ಯಾವುದು ಅಂತ ತಿಳ್ಕೊಳ್ಳೋಣ. ನೋಡಿ, ಇಲ್ಲಿ ಇದು ಒಂದು ಪದ ಮಳೆಗಾಲ ಅಲ್ವಾ? ಮಳೆಗಾಲ ಅನ್ನೋದು ಒಂದು ಪದ ಆದರೆ ಅದನ್ನು ಬಿಡಿಸಿ ಬರೆದ್ರೆ ಮಳೆ ಪ್ಲಸ್ ಕಾಲ ಅಂತ ಬರಿತೀವಿ. ಸೊ ಇದು ಪೂರ್ವ ಪದ ಆಗುತ್ತೆ, ಕಾಲ ಅನ್ನೋದು ಉತ್ತರ ಪದ ಆಗುತ್ತೆ. ಪೂರ್ವ ಪದದ ಕೊನೆಯ ಅಕ್ಷರದ ನೋಡಿ ಇಲ್ಲಿ ಇದೆಯಲ್ಲ, ಪೂರ್ವ ಪದದ ಕೊನೆಯ ಅಕ್ಷರ. ಪೂರ್ವ ಪದದ ಕೊನೆಯ ಅಕ್ಷರ ಅಂದರೆ ಇಲ್ಲಿ ಮಳೆ, ಇದು ಪೂರ್ವ ಪದ. ಇದರ ಕೊನೆಯ ಅಕ್ಷರ ಳೆ. ಕೊನೆಯ ಅಕ್ಷರ ಮತ್ತು ಉತ್ತರ ಪದದ ಮೊದಲನೇ ಅಕ್ಷರ. ಉತ್ತರ ಪದ ಯಾವುದು? ಕಾಲ. ಇದರ ಮೊದಲನೇ ಅಕ್ಷರ. ಪೂರ್ವ ಪದದ ಕೊನೆಯ ಅಕ್ಷರ, ಉತ್ತರ ಪದದ ಮೊದಲನೇ ಅಕ್ಷರ. ಈ ಎರಡು ಅಕ್ಷರಗಳು ಕಾಲ ವಿಳಂಬವಿಲ್ಲದೆ ಅರ್ಥಕ್ಕನುಸಾರವಾಗಿ ಸೇರುವುದಕ್ಕೆ ಸಂಧಿ ಎನ್ನುವರು. ಅಂದರೆ ಕಾಲ ವಿಳಂಬವಿಲ್ಲದೆ ಅಂದರೆ ಈ ಎರಡು ಪದಗಳನ್ನು ಕೂಡಿಸಿದಾಗ ಗಾ ಅಕ್ಷರ ಬಂತು, ಮಳೆಗಾಲ ಆಯಿತು. ಸೊ ಇಲ್ಲಿ ಮಧ್ಯ ನಾವು ಎಲ್ಲೂ ಕೂಡ ಸ್ಟಾಪ್ ಮಾಡಿ ಓದ್ತಾ ಇಲ್ಲ, ಮಳೆಗಾಲ ಅಂತ ಒಟ್ಟಿಗೆ ಓದ್ತಾ ಇದ್ದೀವಿ. ಇದಕ್ಕೆ ಅರ್ಥಕ್ಕನುಸಾರವಾಗಿ ಅಲ್ಲಿ ಅರ್ಥನೂ ಇದೆ, ಹಾಗಾಗಿ ಇದನ್ನು ನಾವು ಸಂಧಿ ಅಂತ ಹೇಳ್ತೀವಿ. ಮತ್ತೊಂದು ಸರಿ ನೋಡೋಣ. ಎರಡು ಅಕ್ಷರಗಳು ಕಾಲ ವಿಳಂಬವಿಲ್ಲದೆ ಅರ್ಥಕ್ಕನುಸಾರವಾಗಿ ಸೇರುವುದಕ್ಕೆ ಸಂಧಿ ಎನ್ನುವರು. ಈಗ ನಿಮಗೆಲ್ಲ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಈಗ ಅದೇ ಸಂಧಿಲಿ ಎರಡು ವಿಧಗಳಿದೆ. ಒಂದು ಸ್ವರ ಸಂಧಿ, ವ್ಯಂಜನ ಸಂಧಿ. ಸ್ವರ ಸಂಧಿ ಅಂದರೆ ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾಗುವುದಕ್ಕೆ ಸ್ವರ ಸಂಧಿ ಎನ್ನುವರು. ಹಾಗೆ ಇನ್ನೊಂದು ವ್ಯಂಜನ ಸಂಧಿ. ಸ್ವರದ ಮುಂದೆ ವ್ಯಂಜನ ಅಥವಾ ವ್ಯಂಜನದ ಮುಂದೆ ವ್ಯಂಜನ ಬಂದು ಸಂಧಿಯಾಗುವುದಕ್ಕೆ ವ್ಯಂಜನ ಸಂಧಿ ಎನ್ನುವರು. ಇಲ್ಲಿ ಉದಾಹರಣೆ ಇದೆ. ಮನೆ ಪ್ಲಸ್ ಅಲ್ಲಿ ಮನೆಯಲ್ಲಿ. ಮನೆ ಕೊನೆ ಅಕ್ಷರ ಅಂದರೆ ಕೊನೆ ಸೌಂಡ್ ಎ ಬರುತ್ತೆ, ಇಲ್ಲಿ ಮೊದಲನೇದು ಆ ಬರುತ್ತೆ. ಈ ಎರಡು ಕೂಡ ಸ್ವರಗಳಾಗಿದೆ. ಮತ್ತು ಇದರಲ್ಲಿ ಮಳೆ ಪ್ಲಸ್ ಕಾಲ. ಇಲ್ಲಿ ಕೊನೆ ಅಕ್ಷರದ ಕೊನೆ ಸೌಂಡು ಎ ಇದೆ. ಇಲ್ಲಿ ಕ, ಕ ಅಂದರೆ ಕ ಪ್ಲಸ್ ಆ ಆಗುತ್ತೆ. ಸೊ ಕ ಬರುತ್ತೆ. ಇಲ್ಲಿ ವ್ಯಂಜನ ಇದೆ. ಸೊ ಸ್ವರದ ಮುಂದೆ ವ್ಯಂಜನ ಬಂದರೆ ಅದು ವ್ಯಂಜನ ಸಂಧಿ. ನೆಕ್ಸ್ಟ್ ಇನ್ನೊಂದು ವ್ಯಂಜನದ ಮುಂದೆ ವ್ಯಂಜನ ಬರೋದು. ಕಂಬನಿನ ಬಿಡಿಸಿ ಬರೆದಾಗ ಕಣ್ ಪ್ಲಸ್ ಪನಿ ಅಂತ ಬರಿತೀವಿ. ಸೊ ಇಲ್ಲಿ ಕೂಡ ವ್ಯಂಜನ ಬಂದಿದೆ, ಹಾಗಾಗಿ ಇದು ಕೂಡ ವ್ಯಂಜನ ಸಂಧಿ. ಇಲ್ಲಿ ಕೂಡ ಉತ್ತರ ಪದದ ಮೊದಲನೇ ಅಕ್ಷರ ಏನಿದೆ? ಪಾ ಇದೆ. ಪಾನ ಬಿಡಿಸಿ ಬರೆದಾಗ ಪ ಪ್ಲಸ್ ಆ ಆಗತ್ತೆ, ಹಾಗಾಗಿ ಪ ಬರಿತೀವಿ. ವ್ಯಂಜನದ ಮುಂದೆ ವ್ಯಂಜನ ಬಂದಿದೆ, ಹಾಗಾಗಿ ಇದು ಕೂಡ ಕಂಬನಿ ಅನ್ನೋದು ವ್ಯಂಜನ ಸಂಧಿ. ನೆಕ್ಸ್ಟ್ ಸಂಧಿಗಳನ್ನ ಕನ್ನಡ ಭಾಷೆಯಲ್ಲಿ ಎರಡು ರೀತಿಯಲ್ಲಿ ವಿಂಗಡಿಸಲಾಗಿದೆ. ಮೊದಲನೇದು ಕನ್ನಡ ಸಂಧಿಗಳು, ಮತ್ತೊಂದು ಸಂಸ್ಕೃತ ಸಂಧಿಗಳು. ಕನ್ನಡ ಭಾಷೆಯ ಪದಗಳು ಅಥವಾ ಪ್ರಕೃತಿ ಪ್ರತ್ಯಯಗಳ ನಡುವೆ ನಡೆಯುವ ಸಂಧಿಯನ್ನು ಕನ್ನಡ ಸಂಧಿ ಎನ್ನುವರು. ಸಂಸ್ಕೃತ ಸಂಧಿ ಅಂದರೆ ಸಂಸ್ಕೃತ ಭಾಷೆಯ ಪದ ಪ್ರಕೃತಿ ಪ್ರತ್ಯಯಗಳ ನಡುವೆ ನಡೆಯುವ ಸಂಧಿಯನ್ನು ಸಂಸ್ಕೃತ ಸಂಧಿ ಎನ್ನುವರು. ಅಂದರೆ ಕನ್ನಡ ಸಂಧಿ ಅಂದರೆ ಕನ್ನಡ ಭಾಷೆಯ ಪದಗಳೇ ಇರಬೇಕು, ಸಂಸ್ಕೃತ ಸಂಧಿ ಅಂದರೆ ಸಂಸ್ಕೃತ ಭಾಷೆಯ ಪದಗಳು. ನೆಕ್ಸ್ಟ್ ಕನ್ನಡ ಸಂಧಿನ ಮತ್ತೆ ನಾವು ಎರಡು ವಿಧಗಳಾಗಿ ವಿಂಗಡಿಸ್ತೀವಿ, ಕನ್ನಡ ಸ್ವರ ಸಂಧಿಗಳು ಮತ್ತು ಕನ್ನಡ ವ್ಯಂಜನ ಸಂಧಿಗಳು. ಸ್ವರ ಸಂಧಿಗಳಲ್ಲಿ ಮತ್ತೆ ಎರಡು ವಿಧಗಳಾಗಿ ವಿಂಗಡಿಸಲಾಗಿದೆ. ಒಂದು ಲೋಪಸಂಧಿ, ಇನ್ನೊಂದು ಆಗಮ ಸಂಧಿ. ಆಗಮ ಸಂಧಿಯಲ್ಲೂ ಮತ್ತೆ ಎರಡು ವಿಧ, ಒಂದು ಏಕಾರಾಗಮ ಸಂಧಿ ಆದರೆ ಇನ್ನೊಂದು ವಕಾರಾಗಮ ಸಂಧಿ. ಹಾಗಾದರೆ ವ್ಯಂಜನ ಸಂಧಿ, ಆದೇಶ ಸಂಧಿ, ಒಟ್ಟು ಮೂರು ಸಂಧಿಗಳಿದೆ: ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ. ಕನ್ನಡ ಸಂಧಿಯಲ್ಲಿ ಮೂರು ಸಂಧಿಗಳಿದೆ: ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ. ಲೋಪಸಂಧಿ ಮತ್ತು ಆಗಮ ಸಂಧಿ ಕನ್ನಡ ಸ್ವರ ಸಂಧಿ ಆದರೆ ಆದೇಶ ಸಂಧಿ ವ್ಯಂಜನ ಸಂಧಿ ಆಗುತ್ತೆ. ನೆಕ್ಸ್ಟ್ ಈಗ ನಾವು ಸಂಸ್ಕೃತ ಸಂಧಿಗೆ ಬರೋಣ. ಸಂಸ್ಕೃತ ಸಂಧಿಯನ್ನು ಮತ್ತೆ ಎರಡು ವಿಭಾಗಗಳಾಗಿ ಮಾಡಲಾಗಿದೆ: ಸಂಸ್ಕೃತ ಸ್ವರ ಸಂಧಿಗಳು ಮತ್ತು ಸಂಸ್ಕೃತ ವ್ಯಂಜನ ಸಂಧಿಗಳು. ಸಂಸ್ಕೃತ ಸ್ವರ ಸಂಧಿಗಳು ಯಾವುದ್ಯಾವುದು ಅಂದರೆ ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ಎಣ್ ಸಂಧಿ, ಹಾಗೆ ವೃದ್ಧಿ ಸಂಧಿ. ಇನ್ನೊಂದು ಸಾರಿ, ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ಎಣ್ ಸಂಧಿ, ವೃದ್ಧಿ ಸಂಧಿ. ವ್ಯಂಜನ ಸಂಧಿಗಳು ಯಾವುದ್ಯಾವುದು? ಜಸ್ತ್ವ ಸಂಧಿ, ಶ್ಚುತ್ವ ಸಂಧಿ, ಅನುನಾಸಿಕ ಸಂಧಿ, ಚತ್ವ ಸಂಧಿ, ಶ್ಚುತ್ವ ಸಂಧಿ, ವಿಸರ್ಗ ಸಂಧಿ. ಮುಂದಿನ ವಿಡಿಯೋದಲ್ಲಿ ಈ ಸಂಧಿಗಳಿಗೆ ಒಂದು ಉದಾಹರಣೆಯ ಮೂಲಕ ವಿವರವಾಗಿ ತಿಳ್ಕೊಳ್ಳೋಣ.